Welcome back to my channel friends. Just ಇದನ್ನು ನಾನು ಒಂದು ಮೆಮೊರಿಯಾಗಿ ಶೇರ್ ಮಾಡ್ಕೋತಾ ಇದ್ದೀನಿ ನಿಮ್ಮ ಜೊತೆ, ಹಾಗೆ ಕೂಡ ನಮ್ಮ ಜೊತೆಗೂ ಕೂಡ ಕೊನೆವರೆಗೂ ಈ ವಿಡಿಯೋ ಉಳ್ಕೊಳ್ಳುತ್ತೆ ಅಂತ ಒಂದೇ ಒಂದು ಉದ್ದೇಶದಿಂದ. ಸೊ ನನ್ನ ಥ್ರೂ ಔಟ್ ಸೆಕೆಂಡ್ ಬೇಬಿ ನಂದು ಬಾಣಂತಿ ಟೈಮಲ್ಲಿ, ಪೋಸ್ಟ್ ಡೆಲಿವರಿ ಟೈಮಲ್ಲಿ ನಾನು ಅಮ್ಮನ ಮನೆಯಿಂದ ಬಂದಮೇಲೆ, ಸೊ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗುವಾಗ ನನ್ನ ದೊಡ್ಡ ಮಗನಿಗೆ 4 ವರ್ಷ ಆಗಿತ್ತು ಇವನು ಹುಟ್ಟಿದಾಗ. ಸೊ ನನ್ನ ಥ್ರೂ ಔಟ್ the journey ಒಂದು ಏನಿದೆ, ಒಂದು 2 ವರ್ಷ ಮಗುನ ದೊಡ್ಡವನು ಮಾಡೋವರೆಗೂ ಸೊ ನನ್ನ ಜೊತೆ ಇದ್ದಿದ್ದು ಅಂದರೆ ಅದು ಈ ನನ್ನ ಮಗ, ದೊಡ್ಡ ಮಗ ಮಾತ್ರ. ಸೊ ನನಗೆ ನಿಮಗೆ ಗೊತ್ತಲ್ವಾ, ಈ ಟೈಮಲ್ಲಿ ಎಷ್ಟು ನರ್ವಸ್ ಆಗ್ತೀವಿ, ಡಿಪ್ರೆಷನ್ ಆಗಿರ್ತೀವಿ, ಒಂಥರ ಆಲಸ್ಯ ಇರುತ್ತೆ, ತುಂಬ ಏನು ತಲೆನೋವಿರುತ್ತೆ. ಬಾಣಂತಿ ಅಂದಮೇಲೆ ಈ ರೀತಿಯಾಗಿ ಆಗೇ ಆಗುತ್ತಲ್ವ. ಸೊ ನನ್ನ ಮನೆಯಲ್ಲಿ ಯಾರೂ ಕೂಡ ಇಲ್ಲದೇ ಇದ್ದಿದ್ದ ಕಾರಣ ಆ ಟೈಮಲ್ಲಿ ನನಗೆ ನನ್ನ ಮಗನೇ ಎಲ್ಲ ಆಗಿದ್ದ. ನನಗೆ ಅವನಿಗೆ ಎರಡನೇ ತಾಯಿಯಾಗಿ ನೋಡ್ಕೋತಾ ಇದ್ದ ನನ್ನ ಮಗ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಹಸ್ಬೆಂಡ್ ಸಂಜೆ ಬಂದಾಗ ಪಾಪ ಅವರು ಕೂಡ ನೋಡ್ಕೋತಾ ಇದ್ರು. ಬಟ್ ಹಸ್ಬೆಂಡು ಡ್ಯೂಟಿಗೆ ಹೋದಾಗ ನನ್ನ ಜೊತೆ ಇವನೊಬ್ಬನ್ನೇ ತುಂಬ ಅಳೋನು, ಹಿಂಸೆ ಕೊಡೋನು, ಈ ಥರ ಇದ್ದಾಗೆಲ್ಲ ಥ್ರೂ ಔಟ್ the day ನನ್ನ ಮಗನೇ ನೋಡ್ಕೋತಾ ಇದ್ದಿದ್ದು. ಸೊ ನನಗೇನೇ ಕಷ್ಟ ಇದ್ರೂ ಅವನ ಜೊತೆ ಬಿಟ್ಬಿಟ್ಟು ಹೋಗ್ಬಿಡ್ತಾಯಿದ್ದೆ. ಕೆಲಸ ಮಾಡೋಕ್ಕಾಗಿಲ್ಲ ಅಂದರೂ ಕೂಡ ಅವನೇ ಮಾಡ್ತಾಯಿದ್ದ ಸಣ್ಣ ಪುಟ್ಟದ್ದು.
ಇದು
ಕೊನೆವರೆಗೂ ನನಗೊಂದು ಮೆಮೊರಿ ಆಗಿರಲಿ ಅಂತ ಇಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ದೊಡ್ಡವರಾದಮೇಲೆ ಅವರು ಕೂಡ ನೋಡ್ಬೋದಲ್ವಾ. ಸೊ ಈ ರೀತಿ ಸಣ್ಣ ಪುಟ್ಟದ ಕೆಲಸ ಎಲ್ಲ ಮಾಡ್ತಾಯಿದ್ದ. ನಾನಿನ್ನು ತಣ್ಣೀರು ಮುಟ್ತಾ ಇರಲಿಲ್ಲ ಅಲ್ಲ ಆವಾಗ. ಸೊ ಈ ರೀತಿಯಾಗಿ ನನಗೆ ಹೆಲ್ಪ್ ಮಾಡ್ತಾಯಿದ್ದ. ಸೊ ನನಗೆ ಮನೆಯಲ್ಲಿ, ಸೊ ಅಮ್ಮನ ಮನೆಯಿಂದ ಬಂದಮೇಲೆ ಪಾಪ ಅಮ್ಮಂಗೂ ಅಲ್ಲಿ ಕೂಡ ತುಂಬ ಕೆಲಸಗಳಿದ್ದಿದ್ದರಿಂದ ಅವರು ಫಸ್ಟ್ ಬೇಬಿ ಇವನ ಬಾಣಿತನದಲ್ಲಿ ನನ್ನ ಜೊತೆಗೆ ಬಂದಿದ್ದರು ಒಂದು 6 ತಿಂಗಳು. ಬಟ್ ಸೆಕೆಂಡ್ ಬೇಬಿನಲ್ಲಿ ಪಾಪ ಅವ್ರಿಗೆ ಬರೋಕ್ಕಾಗಲಿಲ್ಲ, ಅಲ್ಲೂ ಅವ್ರಿಗೆ ಆದ ಜವಾಬ್ದಾರಿಗಳೆಲ್ಲ ಇತ್ತು. ಸೊ ನನಗಿಲ್ಲಿ ನೋಡ್ಕೊಳ್ಳೋಕ್ಕೆ ಅಂತ ಇದ್ದು ಹಸ್ಬೆಂಡ್ ಮಾತ್ರ. ಸೊ ಅವ್ರು ಕೆಲ್ಸಕ್ಕೆ ಹೋದಾಗ ನನಗೆ ಇವನೇ ನನಗೆ ತಾಯಿ ಥರ ನೋಡ್ಕೋತಾ ಇದ್ದ, ಮಗುನ ಸಮಾಧಾನ ಮಾಡ್ತಾಯಿದ್ದ, ಸಣ್ಣ ಪುಟ್ಟ ಕೆಲಸ ಮಾಡಿಕೊಡ್ತಾ ಇದ್ದ. ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದ ಅಂದರೆ, ಬೆಳೀತಾ ಬೆಳೀತಾ ತೀಟೆಗಳಾಗ್ತವೆ ಮಕ್ಕಳು. ಬಟ್ ಆ ಟೈಮ್ನ ನಾನು ಮರೆಯಲ್ಲ. ನನ್ನ ಮಗ ನನಗೆ ಎಷ್ಟೊಂದು ಸಪೋರ್ಟ್ ಮಾಡಿದ್ದಾನೆ, ಮಗುನ ನೋಡ್ಕೊಳ್ಳೋದ್ರಲ್ಲಿರ್ಬೋದು, ಆಟ ಆಡ್ಸೋದಿರ್ಬೋದು, ಈ ರೀತಿಯಾಗಿ ನಂಗೆ ಸಣ್ಣ ಪುಟ್ಟ ಹೆಲ್ಪ್ನ ಮಾಡ್ಕೊಡೋದಾಗ್ಬೋದು, ಎಲ್ಲ ಮಾಡ್ತಾಯಿದ್ದ. ಪಾಪ ಅವಾಗಿನ್ನ ಇವನು ಚಿಕ್ಕವನು, 4 ವರ್ಷ, 4.5 ವರ್ಷ. ಸುಮ್ಮನೆ ವೀಡಿಯೋ ಮಾಡ್ತಾಯಿದ್ರೆ ಕ್ಯಾಮ್ರಾನೇ ನೋಡ್ತಾ ಇರೋನು. ನಾನು ಬಿಸಿನೀರು ಕಾಯಿಸ್ಕೊಂಡು ಇದೆಲ್ಲ ಮಾಡ್ತಾಯಿದ್ದೆ. ಸೊ ಆದರೆ ಅಮ್ಮ ನಾನು ಮಾಡ್ತೀನಿ, ನಾನು ಮಾಡ್ತೀನಿ ಬಿಡಮ್ಮ ಅಂತ ಮಾಡೋನು. ಬಾಗ್ಲು ಹಾಕಿಲ್ಲ ಅಂದರೆ ಬಾಗಿಲೆಲ್ಲ ಕ್ಲೋಸ್ ಮಾಡೋನು, ಲೈಟ್ ಆಫ್ ಮಾಡಿಲ್ಲ ಅಂದರೆ ಲೈಟೆಲ್ಲ ಆಫ್ ಮಾಡೋನು. ಆಚೆ ಕಡೆ ಏನೇ ಒಂದು ವಸ್ತು ಬಿದ್ದಿದ್ರು ಎಲ್ಲ ತಂದು ಒಳಗಡೆ ಇಕ್ಕೋನು. ಅವ್ನ ತಮ್ಮನ ಬಟ್ಟೆ ಎಲ್ಲ ಜೋಪಾನವಾಗಿ ನೋಡಿಟ್ಕೊಳ್ಳೋನು. ಅವನ ಬಟ್ಟೆಗಳೆಲ್ಲ ಅಮ್ಮ ನನ್ನ ತಮ್ಮಂಗೆ ಕೊಡು, ಇದು ನಂಗೆ ಚಿಕ್ಕದಾಗುತ್ತೆ ಅಮ್ಮ, ಇದು ತಮ್ಮಂದು ಇನ್ಮೇಲೆ ಅಂತ ಹೇಳೋನು. ಅದೆಲ್ಲ ಒಂದು ಮೆಮೊರಿ ಫ್ರೆಂಡ್ಸ್ ನಿಜವಾಗ್ಲೂ. ಇನ್ನೊಂದು 10 ವರ್ಷ ಹೋದರೆ ಇವೆಲ್ಲ ನಮಗೆ ನೆನಪಿಗೆ ಉಳಿಯಲ್ಲ.
ನೆನಪುಗುಳಿಯಲ್ಲ ಅಂದರೆ ನಮ್ಮದೇ ಆದ ಕೆಲವು ಸಮಸ್ಯೆಗಳಿಂದ ಕೆಲವು ಮರೆತು ಹೋಗ್ಬಿಡುತ್ತೆ. ಬಟ್ ಇದೆಲ್ಲ ನಾನು ನಿಜವಾಗ್ಲೂ ಶೇರ್ ಮಾಡ್ಕೊಬೇಕು ಅನ್ನಿಸ್ತು. ನೋಡಿ, ಮಕ್ಕಳು ನಮ್ಗೆ ಇಷ್ಟು ಮಾತ್ರ, 4 ವರ್ಷದ ಮಗು ಅಂದರೆ ನನಗೆ ಎರಡೆರಡು ಮಕ್ಕಳು ಕೂಡ ಕೇರ್ ಮಾಡಬೇಕಾಗುತ್ತೆ. ಇನ್ನೂ ತಲೆನೋವು ಜಾಸ್ತಿನೇ ಆಗಿಬಿಡ್ತಾಯಿತ್ತು. ಬಟ್ ಇಲ್ಲಿ ನನಗೆ ನನ್ನ ಮಗ ಯಾವುದೇ ರೀತಿ ಆ ಥರ ತೊಂದರೆ ಕೊಡಲಿಲ್ಲ. ಹಾಗೆಯೇ ಅವನ್ನ ನಾನು ಪ್ಲೇ ಹೋಮ್ಗೆ ಹಾಕಿದ್ದೆ. ಸೊ 9 ಗಂಟೆಗೆ ಹೋಗಿ 12 ಗಂಟೆಗೆ ಬರ್ತಾಯಿದ್ದ. ಬಂದು ಹೋಗುವಾಗಲೂ ಅಷ್ಟೇ ನಂಗೆ ತುಂಬ ಅವ್ನು ಹಿಂಸೆನೇ ಕೊಡ್ತಾ ಇರಲಿಲ್ಲ.
ತಮ್ಮಗೆ ನನ್ನ ತಮ್ಮನ ನನ್ನ ಪಪ್ಪುನ
ನೋಡಿ, ಎಲ್ಲ ಗುಡಿಸಿ ಒರೆಸಿ, ಆ ಪುಟಾಣಿ ಕೈಲಿ ಏನಾಗುತ್ತೆ ಹೇಳಿ, <laughs> ನಾನಾಗಿ ನಾನು ಏನೂ ಹೇಳ್ತಿರ್ಲಿಲ್ಲ, ಆದರೂ ಅವನು ಹೆಲ್ಪ್ ಮಾಡ್ತಾಯಿದ್ದ ಅಷ್ಟೇ.
ಆಮೇಲೆ ಅಮ್ಮನ
ಆ ಪುಟಾಣಿ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಮಾಡ್ತಾಯಿದ್ದ. ಅದಾದಮೇಲೆ ಮಿಕ್ಕಿದ್ದು ನಾನು ಮಾಡಿಕೊಡ್ತಾಯಿದ್ದೆ ಅವನಿಗೆ. ಈ ರೀತಿ ಪೂಜೆ ಎಲ್ಲ ಮಾಡ್ತಾಯಿದ್ದಾನೆ ನೋಡಿ.
6.
ಪಾಪುಗೆ ನಾನು ಯಾವಾಗಲೂ ಜೊತೇಲಿ ಇರಲೇಬೇಕಿತ್ತು, ಬಿಟ್ಟರೆ ಅವ್ರ ಅಣ್ಣ ಇರ್ತಾಯಿದ್ದ. ನೈಟ್ ಹೊತ್ತು ಸಂಜೆ ಹೊತ್ತು ಅವ್ರ ಅಪ್ಪ ಇರ್ತಾಯಿದ್ರು. ಸೊ ನಾನು ಅಡುಗೆ ಮಾಡುವಾಗ, ನಾನು ಬೇರೆ ಏನೇ ಕೆಲಸಗಳನ್ನ ಮಾಡ್ಕೊಳ್ಳುವಾಗ ನನ್ನ ದೊಡ್ಡ ಮಗನೇ ಇವನನ್ನು ನೋಡ್ಕೊತಾ ಇದ್ದ, ಜೋಪಾನವಾಗಿ ನೋಡ್ಕೊತಾ ಇದ್ದ. ಭಯ ಅನ್ನೋದೇ ಇರ್ತಾ ಇರಲಿಲ್ಲ, ಅವ್ನು ಬೀಳಿಸ್ಬೋದು, ಹೊಡಿಬೋದು, ಇನ್ನೊಂದು ಮತ್ತೊಂದು ಮಾಡ್ಬೋದು ಅಂತ ಅಷ್ಟು ಜೋಪಾನವಾಗಿ ನೋಡ್ಕೊತಾ ಇದ್ದ, ಮಗುನ ಆಟ ಆಡಿಸ್ತಾ ಇದ್ದ.
ಅದೇ ನೀನು ನನಗೆ ಆನೆ ಬತ್ತಂದಾನೆ ಯಾವ ಊರ ನಿಜ ಪುತ್ತಂದಾನೆ, ಆನೆ ಬತ್ತಂದಾನೆ ಯಾವ ಊರಾನೆ ನಿಜ ಪುತ್ತಂದಾನೆ. ಗಿಲಿ
ಈ ರೀತಿಯಾಗಿ ಆಟ ಆಡಿಸ್ತಾ ಇದ್ದ. ಸೊ ಅವನು ಕೂಡ ಕೆಲವು ವೀಡಿಯೋಸ್ನ ಮಾಡ್ತಾಯಿದ್ದ ಅವನ ತಮ್ಮಂದೆಲ್ಲ. ಸೊ ಬೆಳೀತಾ ಬೆಳೀತಾ ಗೊತ್ತು, ಮಕ್ಳುಗಳು ದೊಡ್ಡವರಾಗ್ತಾ ದೊಡ್ಡವರಾಗ್ತಾ ಚೇಂಜ್ ಆಗ್ತಾರೆ. ಬಟ್ ನಾನಿಲ್ಲಿ ಶೇರ್ ಮಾಡ್ಕೋಬೇಕಾಗಿದ್ದು ಆ ಟೈಮಲ್ಲಿ ನನಗೆ ತುಂಬ ಅಂದರೆ ತುಂಬ ಬೆನ್ನೆಲುಬಾಗಿದ್ದ ನನಗೆ ಜೊತೆಯಲ್ಲಿ ಅಂತ ಅನ್ನೋದಷ್ಟೇ. ಸೊ ಖುಷಿ ಆಗ್ತಾಯಿತ್ತು, ಮಗುನ ನೋಡ್ಕೋತಾ ಇದ್ದ. ಇವಾಗ ಇಬ್ಬರು ಸ್ವಲ್ಪ ದೊಡ್ಡವರಾಗಿದ್ದಾರೆ, ತೀಟೆ ಮಾಡ್ತಾರೆ, ಜಗಳ ಆಡ್ತಾರೆ, ಬಟ್ ಅದು ಕ್ಷಣಿಕ. ಬಟ್ ಚಿಕ್ಕವನು ಅಷ್ಟೇ, ಇವಾಗ ತುಂಬ ಪ್ರೀತಿ ಮಾಡ್ತಾನೆ ಅವ್ರ ಅಣ್ಣನ. ಬಟ್ ತೀಟೆಗಳು ಇದ್ದೇ ಇರುತ್ತೆ, ಕೋಪನೂ ಇರುತ್ತೆ. ಆದರೂ ಕೂಡ ಇದೊಂದು ಬ್ಯೂಟಿಫುಲ್ ಮೆಮೊರಿಯಾಗಿ ಉಳ್ಕೊಂಡಿದೆ. ನಾನೆಷ್ಟು ಮಗು ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ ಅಷ್ಟು ಅವ್ನು ಸ್ಪೆಂಡ್ ಮಾಡಿ ನೋಡ್ಕೋತಾ ಇದ್ದ. ಇವಾಗ ದೊಡ್ಡವನಾದ್ಮೇಲೆ ಅವ್ನು ಸ್ವಲ್ಪ ಹೊಡೆಯೋದು ಮಾಡೋದು ಮಾಡ್ತಾನಲ್ಲ ಚಿಕ್ಕವನು ಅಂತ ದೊಡ್ಡವನಿಗೆ ಇವಾಗ ಕೋಪ ಬರುತ್ತೆ. ಬಟ್ ಚೆನ್ನಾಗಿ ನೋಡ್ಕೊತಾರೆ, ಇಬ್ಬರು ಚೆನ್ನಾಗಿದ್ದಾರೆ. ಜಗಳ ಆಡ್ತಾ ಇರ್ತಾರೆ, ಒಂದಾಗ್ತಾ ಇರ್ತಾರೆ, ಆಟಗಳನ್ನ ಆಡ್ತಾ ಇರ್ತಾರೆ. ಸೊ ನೋಡಿ, ಈ ರೀತಿಯಾಗಿ ಆಟ ಆಡ್ತಾ ಇದ್ದಾನೆ.
ತಗೋ, ಬೇಕಾ ತಗೋ, ಇಲ್ಲಾಂದ್ರೆ ನಾನೇ ಆಟ ಆಡ್ತೀನಿ ನಂದೆ. ಅಮ್ಮ ಕಾರ್ತಿ ಜೊತೆ ಮುದ್ದು ಕಟ್ತೀನಿ ಇದ ಮುದ್ದು ಲೋ
ಏನ ಸ್ಟಾರ್ಟ್ ಮಾಡಿ ಮಗನೇ ವಿಡಿಯೋ.
ಮುದ್ದು. ಹಾಂ ತಗೋ ತಗೋ ಮುದ್ದು.
ಹೋಗು, ಕರಿ. ಕರಿ ಮಗನೇ. ಹೋಗುವ. ಹೋಗು.
ಬಾ, ನೆಟ್ಕೊಂಡು ಕಟ್ತೀನಿ ಕಡು.
ಕರಿ.
ಬಾ ಮುದ್ದು, ಕಟ್ತೀನಿ ಬಾ.
ಕರಿ ಮಗನೇ.
ತಗೋ.
ಕರೆಕ್ಟಾಗಿ ವಿಡಿಯೋ ಮಾಡ್ತಿದ್ಯಾ ಚಿನ್ನವನ್ನ? ಕರಿ.
ಬಾ.
ಕೆಳಗೆ ಹಾಕಿದ್ರೆ ಮಂಡಿ ಉರ್ಕೊಂಡು ಹೋಯ್ತಾನೆ ಕಣವ.
ಮುದ್ದು ತಗೋ ಬಾ.
Video start.
Start.
ಹೋಗುವ.
ಮುದ್ದು ತಗೋ.
ಹೋಗು.
ಬೇಡವಾ?
No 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 no.
ನಾ
ನಡ್ಕೊಂಡು ಬಾ.
ನಡ್ಕೊಂಡ್ ಬಾ ಫಸ್ಟಿಂದ.
ನನ್ನ ಹತ್ರ ಕೊಡು ಇಲ್ಲಿಗೆ.
ಹಾ ಹಾ ಕಡು ಒಂದೇ ಒಂದು ಕಡು ಬಾ, ಕಡು ಕಡು ಒಂದ ಒಂದೇ ಒಂದು ಈ ಥರ ನೆಕ್ಕೊಂಡು ಬಂದ್ಬಿಟ್ಟು ಕಡು.
ಐತೆ ನೋಡು.
ಮಗು ಬತ್ಲು ಹೋಗು, ಅವ್ನು ಬರ್ತಾ ಇದ್ದ, ನಿಂಗೆ ಕರೀಲಿಲ್ಲ ಅವನು.
ಇವನಿಗಂತೂ ಅವನ ತಮ್ಮಂಗೆ ಮಂಡಿ ಊರಿಸ್ಬೇಕು, ಹೆಜ್ಜೆ ಹಾಕ್ಸ್ಬೇಕು ಅಂದರೆ ತುಂಬ ಇಷ್ಟ ಆಗ್ತಾಯಿತ್ತು. ತಮ್ಮ ಎಷ್ಟೊತ್ತು ಓಡಾಡ್ತಾನೆ, ಬರ್ತಾನೆ, ನನ್ನ ಜೊತೆ ಆಡ್ತಾನೆ ಅಂತ ಅನ್ನೋನು. ಅವನಿಗೋಸ್ಕರ ಏನಾದರೂ ಒಂದು ವಸ್ತುನ ಇಟ್ಟು ಬಾ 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 ಅಂತ ಕರಿತಾನೆ ಇರೋನು. ಡ್ಯಾನ್ಸ್ ಮಾಡಿಸೋನು ಚೆನ್ನಾಗಿ.
ಮಾಡ್ತಿದ್ಯಾ?
ಅವನಿಗೇನಂದರೆ ಅವನು ಹೆಜ್ಜೆ ಹಾಕಬೇಕು, ಮಂಡಿ ಊರಬೇಕು, ಅವನ ಜೊತೆಗೆ ಬರಬೇಕು ಅನ್ನೋದಿತ್ತು.
ಚಿನ್ನ ಲಾ
ಸೊ ಅವನು ಹೊಸ್ಲು ದಾಟಬೇಕಾದ್ರೂ ಅಷ್ಟೇ, ಅವನು ಏನಾದರೂ ವಸ್ತುಗಳನ್ನ ಇಟ್ಕೊಂಡು ಬಾ ಬಾ ಅಂತ ಕರೆಯೋನು. ಸೊ ತುಂಬ ಅಂದರೆ ಇನ್ನೊಂದು ದೊಡ್ಡ ಮಗ ಬಂದು ತುಂಬ ಅಂದರೆ ತುಂಬ ಬೇಗ ಹೆಜ್ಜೆ ಎಲ್ಲ ಹಾಕಿದ್ದು, ಹೆಜ್ಜೆ ಹಾಕಿದ್ದು, ಮಂಡಿ ಊರಿದ್ದು, ಮಾತಾಡಿದ್ದೆಲ್ಲ ಸಿಕ್ಕಾಪಟ್ಟೆ ಸ್ಪೀಡಾಗಿದ್ದ. ಸೊ ಇವನು ಸ್ವಲ್ಪ ಸ್ಪೀಡ್ ಅಂತ ಏನಿಲ್ಲ, ಹಾಗಂತ ಕಡಿಮೆನೂ ಏನಿಲ್ಲ. ಸೊ ಇವನು ಮಾಮೂಲಿ 3 ತಿಂಗಳಿಗೆಲ್ಲ ಏನೇನು ಮಕಡೆ ಹಾಕೊಳ್ಳೋದು, ಮಂಡಿ ಊರೋದು, ಆಡ್ಕೊಳ್ಳೋದೆಲ್ಲ ಮಾಡ್ದ. ಮಾತಾಡೋದೆಲ್ಲ 7-8 ತಿಂಗಳಿಗೆಲ್ಲ ಸ್ಟಾರ್ಟ್ ಮಾಡ್ಕೊಂಬಿಟ್ಟ. ಬಟ್ ದೊಡ್ಡವನು ಸಿಕ್ಕಾಪಟ್ಟೆ ಸ್ಪೀಡಿದ್ದ. ಚಿಕ್ಕವನು ಕರೆಕ್ಟಾಗಿ ಅವ್ನ ಬರ್ತಡೇ ದಿನವೇ ಅಜ್ಜೆ ಹಾಕಿದ್ದು. ಅವ್ನ ಬರ್ಡೇ ದಿನವೇ ಅಜ್ಜೆನ ಹಾಕಿದ್ದವನು. ಬಟ್ ಜಾಸ್ತಿ ಮಂಡಿ ಊರಲಿಲ್ಲ. ಸೊ ತಪ್ಪೆಜ್ಜೆನೂ ಜಾಸ್ತಿ ಹಾಕ್ತಿರ್ಲಿಲ್ಲ, ನಿಲ್ಲೋನು ಕೂರೋನು ಅಷ್ಟೇ ಮಾಡೋನು. ಬಟ್ ಬರ್ಡೇ ದಿನಲ್ಲಿ ಅವ್ನು ಸ್ಟಾರ್ಟ್ ಮಾಡಿದ್ದು ನಡಿಲಿಕ್ಕೆ, ಮತ್ತೆ ಅವ್ನು ನಿಲ್ಲಿಸಲೇ ಇಲ್ಲ, ಕಂಟಿನ್ಯೂಸ್ ಆಗಿ ನಡೆಯೋಕ್ಕೆ ಸ್ಟಾರ್ಟ್ ಮಾಡ್ದ. ಸೊ ಈ ರೀತಿಯಾಗಿ ಲಿಟಲ್ ಲಿಟಲ್ ಆಗಿ ತಪ್ಪೆಜ್ಜೆ ಹಾಕ್ತಾ ಇದ್ದ.
ಫೋಟೋ.
ಈ ರೀತಿಯಾಗಿ ಅವ್ರ ಅಣ್ಣಂಗೆ ಫುಲ್ ಟೈಮ್ ಜಾಬ್ ಆಗೋಗಿತ್ತು. ಅವ್ನ ತಮ್ಮನ್ನ ನೋಡ್ಕೊಳ್ಳೋದು, ಆಟ ಆಡಿಸೋದು, ಅವನಿಗೇನೋ ಒಂಥರ ಖುಷಿ. ಅಕ್ಕಪಕ್ಕ ಮಕ್ಳುಗಳನ್ನೆಲ್ಲ ಸೇರಿಸ್ಕೊಂಬಿಡೋಣ, ಹೋಮ್ ಥಿಯೇಟರೆಲ್ಲ ಚೆನ್ನಾಗಿ ಮ್ಯೂಸಿಕ್ ಕೊಟ್ಕೊಂಡು. ಸೊ ನಮ್ಮದು ಸಿಂಗಲ್ ಹೌಸ್ ಆಗಿದ್ದರಿಂದ ಸೊ ಅವ್ನ ಫ್ರೆಂಡ್ಸ್ಗಳನ್ನೆಲ್ಲ ಸೇರಿಸ್ಕೊಂಡು ಅಲ್ಲಿ ಸಾಂಗ್ ಮ್ಯೂಸಿಕ್ ಕೊಟ್ಕೊಂಡು ಮನೆಯೆಲ್ಲ ಚೆನ್ನಾಗಿ ಹರ್ಕೊಂಡು ಅವ್ನ ತಮ್ಮಂಗೋಸ್ಕರ ಚೆನ್ನಾಗಿ ಡ್ಯಾನ್ಸ್ ಮಾಡೋನು, ಕುಣಿಯೋನು. ಸೊ ಈ ರೀತಿಯಾಗಿ ನನ್ನ ಮಗ, ಇದೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಾತ್ರ ಇದೆ, ಎಷ್ಟೊಂದು ಮಿಸ್ ಕೂಡ ಆಗಿದೆ, ಬಟ್ ಇಷ್ಟು ಮಾತ್ರ ನಂಗೆ ಸಿಕ್ತು, ಅದಕ್ಕೆ ಶೇರ್ ಮಾಡ್ಕೋತಾ ಇದ್ದೀನಿ. So thank you so much friends, ನನ್ನ ವೀಡಿಯೋನ ನೋಡ್ತಾ ಇರೋದಕ್ಕೆ. ಸಬ್ಸ್ಕ್ರೈಬ್ ಮಾಡಿ ನೋಡಿ.